ನಮಸ್ಕಾರ ಸ್ನೇಹಿತರೆ, ಸರಸ್ವತಿ ಪ್ರಭಾ ಭಜನೋತ್ಸವ 2025ರ ಎರಡನೇ ಭಜನಾ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು ಆಯ್ಕೆ ಮಾಡಿಕೊಂಡಿರುವ ಭಜನಾ ವಿಡಿಯೋ gokarna ದ navya manohar pai ಇವರದ್ದು. ನವ್ಯಾರವರು ಸಂಗೀತ ಹಾಗೂ ಭರತನಾಟ್ಯ ಪ್ರವೀಣೆ, BTech ತನಕ ವಿದ್ಯಾಭ್ಯಾಸ ಮಾಡಿದ್ದು ಒರಾಕಲ್ ಕಂಪನಿಯಲ್ಲಿ ಸಾಫ್ಟ್ವೇರ್ ಡೆವಲಪರ್ ಆಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಭಜನೆಯನ್ನು ವೀಕ್ಷಿಸಿ ಆಸ್ವಾದಿಸಿ. ತಮಗೆ ಮೆಚ್ಚುಗೆ ಎನಿಸಿದರೆ ಲೈಕ್ ಮಾಡಿರಿ, ಕಾಮೆಂಟನ್ನು ಹಾಕಬಹುದು. ಭಜನೆಯ ಕಲಾಸಾಗರದಲ್ಲಿ ಮಿಂದೇಳಲು ತಮ್ಮೆಲ್ಲರನ್ನೂ ಸ್ವಾಗತಿಸುತ್ತಿದ್ದೇನೆ. ಅದಕ್ಕಿಂತ ಮೊದಲು ತಾವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಆಗಿ ಪ್ರೋತ್ಸಾಹಿಸಿರಿ. ಬನ್ನಿ ಈಗ navya manohar pai ಅವರ ಭಜನೆಯನ್ನು ವೀಕ್ಷಿಸೋಣ.
Kaliyugadali kaliyugadali ಹರಿನಾಮವ ನೆನೆದರೆ, kaliyugadali ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು ರಂಗ. kaliyugadali ಹರಿನಾಮವ ನೆನೆದರೆ, kaliyugadali ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು ರಂಗ. ಸುಲಭದ ಮುಕ್ತಿಗೆ ಸುಲಭವೆಂದೆನಿಸುವ, ಸುಲಭದ ಮುಕ್ತಿಗೆ ಸುಲಭವೆಂದೆನಿಸುವ ಜಲರುಹನಾಭನ ನೆನೆ ಮನವೇ, ಜಲರುಹನಾಭನ ನೆನೆ ಮನವೇ. kaliyugadali ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು. ಸ್ನಾನವನರಿಯೇನು ಮೌನವನರಿಯೇನು, ಸ್ನಾನವನರಿಯೇನು ಮೌನವನರಿಯೇನು, ಧ್ಯಾನವನರಿಯೆಂದೆನ ಬೇಡ. ಸ್ನಾನವನರಿಯೇನು ಮೌನವನರಿಯೇನು, ಧ್ಯಾನವನರಿಯೆಂದೆನ ಬೇಡ. ಜಾನಕಿ ವಲ್ಲಭ ದಶರಥ ನಂದನ, ಜಾನಕಿ ವಲ್ಲಭ ದಶರಥ ನಂದನ, ಗಾನ ವಿಲೋಲನ ನೆನೆ ಮನವೇ, ಗಾನ ವಿಲೋಲನ ನೆನೆ ಮನವೇ. kaliyugadali ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವ ಭೂರಂಗ. ಅರ್ಚಿಸಲಾರಿಯೇನು ಮೆಚ್ಚಿಸಲಾರಿಯೇನು, ಅರ್ಚಿಸಲಾರಿಯೇನು ಮೆಚ್ಚಿಸಲಾರಿಯೇನು, ತುಚ್ಛನು ನಾನೆಂದೆನ ಬೇಡ. ಅರ್ಚಿಸಲಾರಿಯೇನು ಮೆಚ್ಚಿಸಲಾರಿಯೇನು, ತುಚ್ಛನು ನಾನೆಂದೆನ ಬೇಡ. ಅಚ್ಯುತಾನಂತ ಗೋವಿಂದ ಮುಕುಂದನ, ಅಚ್ಯುತಾನಂತ ಗೋವಿಂದ ಮುಕುಂದನ, ಇಚ್ಛೆಯಿಂದಾಲಿ ನೆನೆ ಮನವೇ, ಇಚ್ಛೆಯಿಂದಾಲಿ ನೆನೆ ಮನವೇ. kaliyugadali ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವ ಭೂರಂಗ. ಜಪವಂದರಿಯೇನು ತಪವಂದರಿಯೇನು, ಜಪವಂದರಿಯೇನು ತಪವಂದರಿಯೇನು, ಉಪದೇಶವಿಲ್ಲೆಂದೆನ ಬೇಡ. ಜಪವಂದರಿಯೇನು ತಪವಂದರಿಯೇನು, ಉಪದೇಶವಿಲ್ಲೆಂದೆನ ಬೇಡ. ಅಪಾರ ಮಹಿಮ ಶ್ರೀ ಪುರಂದರ ವಿಠಲನ, ಅಪಾರ ಮಹಿಮ ಶ್ರೀ ಪುರಂದರ ವಿಠಲನ, ಉಪಾಯದಿಂದಲೇ ನೆನೆ ಮನವೇ, ಉಪಾಯದಿಂದಲೇ ನೆನೆ ಮನವೇ. kaliyugadali ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವ ಭೂರಂಗ. ಸುಲಭದ ಮುಕ್ತಿಗೆ ಸುಲಭವೆಂದೆನಿಸುವ, ಸುಲಭದ ಮುಕ್ತಿಗೆ ಸುಲಭವೆಂದೆನಿಸುವ, ಜಲರುಹನಾಭನ ನೆನೆ ಮನವೇ, ಜಲರುಹನಾಭನ ನೆನೆ ಮನವೇ. kaliyugadali ಹರಿನಾಮ್ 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 ಹರಿನಾಮ್.